ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಮತ್ತು ಯಾವುದೇ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಅಥವಾ ಇಲಾಖೆ ಯೋಜನೆಗಳಾಗಲಿ, ಇಲಾಖೆಯ ಸೌಲಭ್ಯಗಳಾಗಲಿ ತಿಳ್ಕೊಳ್ಬೇಕಾದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ ಜೊತೆಗೆ ಆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಶಿಕ್ಷಣ ಇಲಾಖೆಯ ಒಂದು ಕಾರ್ಯಕ್ರಮ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಮತ್ತು ಈ ಶಿಕ್ಷಣ ಇಲಾಖೆಯಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಏನೇನು ಕೊಡ್ತಾರಾ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ಹಲವಾರು ವರದಿಗಳ ವಿಡಿಯೋಗಳನ್ನು ಮಾಡಿದೆವು. ಪ್ರತಿ ವರ್ಷ ಶಿಕ್ಷಣ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಅಲ್ಲಿರ್ತಕ್ಕಂಥ ನಮ್ಮ ವಿಶೇಷ ಚೇತನ ಮಕ್ಕಳಿಗೆ ಹಲವಾರು ಸಾಧನ ಸಲಕರಣೆಗಳು, ಸೌಲಭ್ಯಗಳು ಇವೆಲ್ಲ ಇರೋದ್ರ ಬಗ್ಗೆ ಹಲವಾರು ವರದಿಗಳು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿದ್ದೇವೆ. ಹಾಗೆಯೇ ಪ್ರತಿ ತಾಲೂಕಿನಲ್ಲಿ, ಪ್ರತಿ ಜಿಲ್ಲೆಯ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮುಂದಾಳತ್ವದಲ್ಲಿ ಅಲ್ಲಿರ್ತಕ್ಕಂಥ ವಿಶೇಷ ಚೇತನ ಮಕ್ಕಳ ಸಮೀಕ್ಷೆಯೂ ಮಾಡಿರ್ತಾರೆ ಮತ್ತು ವಿಶೇಷ ಚೇತನ ಮಕ್ಕಳ ದಾಖಲಾತಿಗಳು ಸಹಿತ ಇರ್ತವೆ. ಆ ವಿಶೇಷ ಚೇತನ ಮಕ್ಕಳಿಗೆ ಸಂಬಂಧಿಸಿದ ಮೌಲ್ಯಾಂಕನ ಮೂಲಕ ಅಥವಾ ಸಂಬಂಧಿಸಿದ ಮೌಲ್ಯಮಾಪನ ಮಾಡುವುದರ ಮೂಲಕ ಪ್ರತಿ ವರ್ಷ ಈ ಕಾರ್ಯಕ್ರಮ ಹಮ್ಮಿಕೊಂಡು ಕಾರ್ಯಕ್ರಮದಲ್ಲಿ ಅಂದರೆ ಮೌಲ್ಯಮಾಪನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷ ಚೇತನ ಮಕ್ಕಳಿಗೆ ಏನೇನು ಅವಶ್ಯಕತೆ ಸೌಲಭ್ಯಗಳ ವಿತರಣೆ ಮಾಡುವುದಕ್ಕಿಂತ ಮುಂಚೆ ವಿಶೇಷ ಚೇತನ ಮಕ್ಕಳ ಮೌಲ್ಯಮಾಪನ ಕಾರ್ಯಕ್ರಮ ಪ್ರತಿ ವರ್ಷ ಹಮ್ಮಿಕೊಳ್ಳಲಾಗ್ತದೆ. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಲ್ಲಿ ಹಾಜರಿದ್ದ ವೈದ್ಯರು ಒಂದು ಮಕ್ಕಳ ಬುದ್ಧಿಮಾಂದ್ಯತೆ ಅಥವಾ ಅಂಗವಿಕಲತೆ, ವಿಶೇಷ ಚೇತನ ಪ್ರಮಾಣದ ಬಗ್ಗೆ ಮತ್ತು ಅವರಿಗೆ ಶಸ್ತ್ರಚಿಕಿತ್ಸೆ ಆಗಲಿ ಬೇರೆ ಏನಾದರೂ ಅವಶ್ಯಕತೆ ಇದ್ದರೆ ಅಂಥ ಮಕ್ಕಳನ್ನು ಬೇರೆ ಕಡೆ ರೆಫರ್ ಮಾಡುವುದಾಗಲಿ ಅಥವಾ ಅದನ್ನು ಬೇರೆ ಕಡೆ ಅವರಿಗೆ ಪಾಲಕರಿಗೆ ಬೇರೆ ಕಡೆ ರೆಫರ್ ಮಾಡಿ ಕಳಿಸೋಕ್ಕಂಥ ಕೆಲಸ ಪ್ರತಿ ವರ್ಷ ಶಿಕ್ಷಣ ಇಲಾಖೆ ಮಾಡ್ತದೆ. ಅದೇ ರೀತಿ ಒಂದು ಶಿಕ್ಷಣ ಇಲಾಖೆ ಕಾರ್ಯಕ್ರಮ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ಒಂದು ವರದಿ ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ, ಅಂದರೆ ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ಈ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಬಳ್ಳಾರಿ ಜಿಲ್ಲೆಯ ಪಶ್ಚಿಮ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಪಶ್ಚಿಮ ವಲಯ ಅಂತೇಳಿ ಇರ್ತದಲ್ಲ, ಆ ಒಂದು ಶಿಕ್ಷಣಾಧಿಕಾರಿಗಳ ಒಂದು ಕಾರ್ಯ ವಲಯದಲ್ಲಿ 2024 ಮತ್ತು 2025ನೇ ಸಾಲಿನಲ್ಲಿ ಅಲಿಮ್ಕೋ ಸಂಸ್ಥೆ ವತಿಯಿಂದ ಈ ಒಂದು ಕಾರ್ಯಕ್ರಮ ಯಾರು ಕೊಟ್ಟಿದ್ದಾರೆ ಅಂದರೆ ಶಿಕ್ಷಣ ಇಲಾಖೆಗೆ ಅಲಿಮ್ಕೋ ಸಂಸ್ಥೆ ವತಿಯಿಂದ ವಿಶೇಷ ಚೇತನ ಮಕ್ಕಳಿಗೆ ಸರಬರಾಜು ಆದ ಸಾಧನ ಸಲಕರಣೆಗಳನ್ನು ಪಶ್ಚಿಮ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀಯುತ TM Siddalingamurthy ಮತ್ತು ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದಂಥ ಶ್ರೀಯುತ ಮನೋಹರ್ ಸರ್ ಹಾಗೂ ಪಶ್ಚಿಮ ವಲಯದ BIERT ಶಿಕ್ಷಕರು, ಇವರು ನಮ್ಮ ವಿಶೇಷಚೇತನ ಮಕ್ಕಳ ಬಗ್ಗೆ ಅವರು ವಿಶೇಷವಾಗಿ ಸಮೀಕ್ಷೆ ಮಾಡುವುದಾಗಲಿ ಮತ್ತು ವಿಶೇಷಚೇತನ ಮಕ್ಕಳಿಗಾಗಿ ಇರ್ತಕ್ಕಂಥ ಈ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪ್ರತಿಯೊಂದು ಕಾರ್ಯಾಲಯದಲ್ಲಿ ಅವರು ಈ ಒಂದು ವಿಶೇಷಚೇತನ ಮಕ್ಕಳಿಗಾಗಿ ಶಿಕ್ಷಕರನ್ನು ನೇಮಕ ಮಾಡಲಾಗಿರ್ತದೆ. ಹಾಗಾಗಿ ಈ BIERT IRTಗಳಾದಂಥ ಶ್ರೀಮತಿ JK Sharada ಮತ್ತು ಶ್ರೀಮತಿ K Nagaveni ಹಾಗೂ ಯಳಬಂಚಿ ಗ್ರಾಮದ VRW, ಇವರು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು K Bharamappa ಅವರು, ಇವು ಹಾಗೂ ವಿಶೇಷ ಚೇತನ ಮಕ್ಕಳು ಮತ್ತು ಜೊತೆಗೆ ಪಾಲಕರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿ ವಿಶೇಷ ಚೇತನ ಮಕ್ಕಳಿಗೆ ಅಲಿಮ್ಕೋ ಸಂಸ್ಥೆ ವತಿಯಿಂದ ಕೊಟ್ಟಂಥ ಸಾಧನ ಸಲಕರಣೆಗಳನ್ನು ಮಕ್ಕಳಿಗೆ ಪಡೆದು ಅಲ್ಲಿ ಪಾಲಕರು ತಮ್ಮ ತಮ್ಮ ಮಕ್ಕಳಿಗೆ ಇಲ್ಲ ಅಲಿಮ್ಕೋ ಸಂಸ್ಥೆ ಏನು ಗುರುತು ಮಾಡಿದೆ ಮತ್ತು ಅವರಿಗೆ ಮೌಲ್ಯಮಾಪನ ಮೂಲಕ ಯಾವ ಥರದ ವಿಶೇಷ ಚೇತನ ಸಾಧನ ಸಲಕರಣೆ ಮಂಜೂರಾಗಿರ್ತದೆ ಅದನ್ನು ವಿತರಣೆ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಅರ್ಹ ಫಲಾನುಭವಿಗಳಿಗೆ ಸಾಧನ ಸಲಕರಣೆಗಳನ್ನು ಸಹಿತ ವಿತರಿಸಲಾಯಿತು. ಈ ಒಂದು ವರದಿಯನ್ನು K Bharamappa VRW ಅಂದರೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ, ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕಿನ ಯಳಬಂಚಿ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಮೇಡಮ್.
ಅದ್ರದ್ದು ನೋಡು, ರೋಲೇಟರ್ ಎ ಬಂದಿಲ್ಲ ಅಂದ್ರೆ ಈ ಕಡೆ ಆ ಕಡೆ ಇಟ್ಬಿಟ್ರೆ ಪ್ಲೇಸ್ ಆಗುತ್ತೆ.
ರೋಲೇಟರ್ ಐತಲ್ಲ ಮೇಡಮ್?
ಹೆಸರು ಹೆಸರು ಅದು ಬಂದಿಲ್ಲ, ಅದನ್ನ ಎತ್ಕೊಟ್ಬಿಡ್ರಿ.
ಅದು ಕೊಡ್ರಿ.
ಆ ಕಡೆ ಹಿಂದಕ್ಕೆ ಇಟ್ಬಿಡ್ರಿ ನಮ್ಮ ಹಳೆ ಸಾಮಾನು.
ಎತ್ತು.
ಕವಿತಾ ಬಂದಿಲ್ಲ. ಆ, ಬಂದಿಲ್ಲ. ಇರೇ ಸರ್, ಆ ಕಡೆ ಇಟ್ಬಿಡ್ರಿ. ಅವ್ರು ತಗೊಂಡ್ ಹೋಗ್ತೀವಿ ಅಂದ್ರಲ್ಲ.
ನಿಂದೆ ನಿಂದೆ.
ವೇಣು ವೀರಾಪುರದ್ದು ತಾಯಮ್ಮ ಬಂದಾಳ, ಆಕಿನ
ಬಂದರ ತಾಯಮ್ಮ, ತಾಯಮ್ಮ ಬಂದಾಳ.
ತಾಯಮ್ಮ ಅವ್ರು ತಗೊಂಡೋಗ್ತಾರ. ಸರಿ, ಹೋಗ್ಬೇಕಾದ್ರೆ ನೆನಪು ಮಾಡಿ ಇಸ್ಕೋಬೇಕಲ್ಲ.
ಇದ್ದಾಳ.
ತಾಯಮ್ಮನ ಕಡೆ ಯಾರಿದ್ದೀರಿ ಹೇಳಿ?
ಇಲ್ಲ, ಅವರಪ್ಪ ಬಂದ ನೋಡಿ.
ನೀವೆಲ್ಲ ಸರ್ ತಾಯಮ್ಮರಪ್ಪ. ಹೋಗ್ಬೇಕಾದ್ರೆ ಅದೊಂದು ಕೊಡ್ತೀವಿ, ಬೇರೆ ಹುಡುಗಿ ಬಂದತೆ ಅಂತ ತಗೊಂಡೋಗಿ.
ಕವಿತಾ ಅನ್ನೋ ಹುಡುಗಿ ಬಂದ ಸಣ್ಣ ಕೊಟ್ಟು.
ವಿಜಯ್ ಮೇಡಮ್ ಅವರೇ, ಮೇಡಮ್ ವಿಜಯಲಕ್ಷ್ಮಿ. ಅಲ್ಲಿ ಎಲ್ಲ ಮಾಡ್ತೀನಿ ಸರ್.
ಈ ಪೇರೆಂಟ್ಸ್ ಇರೋದು ಹಿಂಗ್ ಬರ್ತಾರೆ.
ಮಾಡ್ತಾನೆ.
ವಿಜಯಲಕ್ಷ್ಮಿ.
ರೆಡಿ ಮಾಡು.
ಅಲ್ಲ, ಅಕ್ಕ, ನೀವು ಕೂಡ್ರಿ, ಆ ಮಕ್ಳು ಕಾಣಿಸಲ್ಲ. ಅಲ್ಲ, ನೀವು ಹಿಂದ್ಗಡೆ ಮಕ್ಳು ಹಿಂದಕ್ಕೆ ಹೋಗಿ.
ಕೂತ್ಕೊಮ್ಮ, ಅವಳು ಕೂತ್ಕೊಂಡ ಬಗ ಯಾಕೆ ಕೂತ್ಕೊಮ್ಮ?
ನೀವು ಕೂತ್ಕೊಳ್ರಿ.
ಕೂತ್ಕೆ ಕೆಳಗ ತೊಡೆ ಮೇಲೆ ಕೂತಿಸ್ತೀಯ?
ಬರ್ರಿ, ಬರ್ರಿ, ಬರ್ರಿ ಅಲ್ಲಿ ಈ ಕಡೆ ಬರ್ರಿ.
ನಾ ಕೂತಿಸ್ಕೊಳಕ್ಕಾಗಲ್ಲ. ನಿಧಾನ ಫೋಟೋ ಹೊಡ್ಕೊಂಬಿಡಾಗ. ನಿಧಾನದ ಫೋಟೋ ಹೊಡ್ಕ ತೆಗಿ, ವಿಡಿಯೋ ಸಾಕು. ವಿಡಿಯೋ ತೆಗೆದು ಫೋಟೋ ಹೊಡ್ಕ.
ಫೋಟೋ ಹೊಡ್ಕ.
ಫೋಟೋ ಹೊಡ್ತಿದ್ಯಾ? ವಿಡಿಯೋ ಮಾಡ್ತೀರಿ?
ವಿಡಿಯೋ ಮಾಡ್ತಾರೆ.
ತೆಗಿಯಲ್ಲ, ಸಾಕು.
ಶಕ್ತಿ ಫೋಟೋ ಹೊಡಿ.
ಒಂದ್ ಎರಡು ಮೂರು.
ಸ್ಕೂಲ್ ಅಡ್ಮಿಷನ್ ಆಗ್ಯಾರ.
ಹೌದಾ?
ಅವ್ರು ಅದೇ ಉದ್ಯೋಗ ಇರ್ತದೆ.
ಏ ಭೀಮಲಿಂಗಪ್ಪ, ಇಲ್ಲಿ ನೋಡಿಲ್ಲ
ಇದು ಮಾಡ್ತಾರೆ. ನಾನೆಲ್ಲ ಹೇಳ್ದೆ ನಿನಗೆ ಹೆಂಗೆ ಅಂದ್ರೆ ಅವ್ರು ಕಲ್ತ್ಕೊಂಡ್ರೆ ಊಟ ಏನು ಕಷ್ಟ ಐತೆ, ಅವ್ರು ಇದು ಮಾಡ್ಕೊಡ್ತಾರೆ ಹೊರತಾಗಿ
ಈಗ ಇಲ್ಲಿಗ ಇಲ್ಲಿ ನೋಡ ಭೀಮಲಿಂಗಪ್ಪ, ಗುರುರಾಜ.
ಶರತ್ ಒಂದು
ಸರ ಬಿಟ್ಟಿದ್ರು.
ಹಾಂ, ಅಲ್ಲ, ಹೇಳೋದು ಹುಡುಗರು ಅವ್ರ ಕರ್ಮ ಅವ್ರು ನಿಂತ್ಕೊಂತಾರೆ, ನಿಮಗೆ ಲೈಫ್ ಇರ್ಬೇಕು.